ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜುನಳ್ಳಿ. ಇವತ್ತು ಆರ್ ಎಸ್ ಎಸ್ ರಾಜ್ಯ ರಾಜಕಾರಣ ಸಂಬಂಧಪಟ್ಟಂತೆ ಅಖಾಡಕ್ಕೆ ಇಳಿದಿರುವಂತದ್ದು, ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಾ ಇರುವಂತದ್ದು. ವೀಕ್ಷಕರೇ, ಇವತ್ತು ಭಾರತೀಯ ವಿದ್ಯಾಭವನದಲ್ಲಿ ರಾಜ್ಯ ಆರ್ ಎಸ್ ಎಸ್ ನ ಸಂಘದ ಪ್ರಮುಖ ನಾಯಕರು ರಾಜ್ಯ ಬಿಜೆಪಿ ನಾಯಕರ ಜೊತೆ ಮಹತ್ವದ ಸಮಾಲೋಚನೆ, ಮಹತ್ವದ ಸಭೆಯನ್ನ ನಡೆಸ್ತಾ ಇರುವಂತದ್ದು. ಇದು ದೊಡ್ಡ ಮಟ್ಟದ ಪ್ರಮುಖ ಪಡ್ಕೊಂಡಿರುವಂತದ್ದು, ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು ಮತ್ತು ದೊಡ್ಡ ಮಟ್ಟದ ಬೆಳವಣಿಗೆ ಆಗಿರುವಂತದ್ದು. ಯಾಕೆ ಅಂತಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಒಂದಷ್ಟು ಬೆಳವಣಿಗೆಗಳು, ಅದರ ಜೊತೆಗೆ ಆ ಭ್ರಷ್ಟಾಚಾರದ ಆರೋಪಗಳು, ಅಭಿವೃದ್ಧಿ ಆಗದೇ ಇರುವ ಸಂಬಂಧಪಟ್ಟಂತೆ ಆರೋಪಗಳು, ಸಾಕಷ್ಟು ಪ್ರತಿಪಕ್ಷಗಳಿಗೆ ಬೇಕಾಗುವುದಷ್ಟು ಸಾಕಷ್ಟು ಅಸ್ತ್ರಗಳು, ರಾಜಕೀಯ ಅಸ್ತ್ರಗಳು, ಆರೋಪಗಳು ಇದ್ರೂ ಕೂಡ ರಾಜ್ಯ ಬಿಜೆಪಿ, ಅದರಲ್ಲೂ ಪ್ರತಿಪಕ್ಷವಾದಂತ ಪ್ರಮುಖ ಪ್ರತಿಪಕ್ಷವಾದಂತ ಬಿಜೆಪಿ ಇದನ್ನು ಸರಿಯಾಗಿ ಬಳಸ್ಕೊಳ್ತಾ ಇಲ್ವಾ? ಆ ಹಿನ್ನೆಲೆಯಲ್ಲಿ ಇಂದು ಕರೆದಿರುವಂತಹ ಚಿಂತನಾ ಸಭೆಯಲ್ಲಿ ರಾಜ್ಯ ಬಿಜೆಪಿ ನಾಯಕರಿಗೆ ಆರ್ ಎಸ್ ಎಸ್ ನಾಯಕರು ಕ್ಲಾಸ್ ಅನ್ನ ತೆಗೆದುಕೊಂಡಿರುವಂತದ್ದು. ಫೆಡರಲ್ ಕರ್ನಾಟಕಕ್ಕೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಯಾವ ರೀತಿ ರಾಜ್ಯ ಬಿಜೆಪಿ ಪ್ರತಿಪಕ್ಷ, ಅದರಲ್ಲೂ ಪ್ರತಿ ಪ್ರತಿಪಕ್ಷವಾಗಿ ಕಾರ್ಯನಿರ್ವಹಿಸಬೇಕಾಯಿತು, ಆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ ರಾಜ್ಯ ಬಿಜೆಪಿ ನಾಯಕರು ಅನ್ನುವಂಥದ್ದು ಅಸಮಾಧಾನ ಉಂಟಾಗಿರುವಂತದ್ದು. ಯಾಕೆಂದ್ರೆ ವೀಕ್ಷಕರೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪೇ ಸಿಎಂ ಅಂತ ಕಾಂಗ್ರೆಸ್ ಪ್ರತಿಪಕ್ಷದಲ್ಲಿದ್ದಂತ ಸಂದರ್ಭದಲ್ಲಿ ಪೇ ಸಿಎಂ ಅಂತ ಮಾಡಲಾಗಿತ್ತು, ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿತ್ತು. ಆಗ ಆಡಳಿ ಆಡಳಿತದಲ್ಲಿದ್ದಂತ, ಅಧಿಕಾರದಲ್ಲಿದ್ದಂತ ಬಿಜೆಪಿಗೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗಿತ್ತು. ಅದಾದ ನಂತರ ರಾಜ್ಯ ಬಿಜೆಪಿ ಚುನಾವಣೆಯಲ್ಲಿ ಪ್ರತಿಪಕ್ಷವಾಗಿ ಬಂದಿರುವಂತದ್ದು, ಕಾಂಗ್ರೆಸ್ನಲ್ಲಿ ಆಡಳಿತ ಇದ್ರೂ ಕೂಡ ಸಾಕಷ್ಟು ಹಿಂದಿಂದ ಬೆಲೆ ಏರಿಕೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳಲ್ಲಿ ಬೆಲೆ ಏರಿಕೆ ಮಾಡಿರುವಂತದ್ದು, ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿರುವಂತದ್ದು, ಸಚಿವರುಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನುವಂಥ ಆರೋಪ ಕೇಳಿ ಬಂದಿರುವಂತದ್ದು, ನೆರೆ ಮಳೆಯಿಂದ ನೆರೆ ಪೀಡಿತ ಪ್ರದೇಶಗಳಿಗೆ ಸಚಿವರು ಹೋಗಿಲ್ಲ ಅನ್ನೋ ಸಂಬಂಧಪಟ್ಟಂತ ಆರೋಪಗಳಿರುವಂತದ್ದು, ಸಾಕಷ್ಟು ವಿಚಾರಗಳಿರುವಂತದ್ದು, ಸಾಕಷ್ಟು ಸಮಸ್ಯೆಗಳಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಪ್ರತಿಪಕ್ಷ ಬಿಜೆಪಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆರ್ ಎಸ್ ಎಸ್ ಈಗ ರಾಜ್ಯ ಬಿಜೆಪಿ ನಾಯಕರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿರುವಂತದ್ದು, ಸಭೆಯನ್ನು ನಡೆಸ್ತಾ ಇರುವಂತದ್ದು. ಸಭೆಯಲ್ಲಿ ಪ್ರಮುಖ ಇಡೀ ರಾಜ್ಯಾದ್ಯಂತ ಬಿಜೆಪಿಯ ಪ್ರಮುಖ ಎಲ್ಲಾ ನಾಯಕರು ಕೂಡ ಇರುವಂತದ್ದು. ಅದರಲ್ಲಿ ಆ ಏನು ವಿಜಯೇಂದ್ರ, ಅಶೋಕ್, ಅದೇ ರೀತಿ ಛಲವಾದಿ ನಾರಾಯಣ ಸ್ವಾಮಿ ಮತ್ತು ಬಹಳ ಪ್ರಮುಖ ಏನು ಅ ಅಶ್ವಥ್ ನಾರಾಯಣ್ ಮತ್ತು ಪರಿಷತ್ನ ಸದಸ್ಯರು, ಮಾಜಿ ಶಾಸಕರು ಕೂಡ ಪಾಲ್ಗೊಂಡಿರುವಂತದ್ದು. ಆರ್ ಎಸ್ ಎಸ್ ನ ಮುಖಂಡರು ಮತ್ತು ಬಿಜೆಪಿ ನಾಯಕರ ಚಿಂತನಾ ವರ್ಗದ ಸಭೆಯಲ್ಲಿ ಏನೇನೆಲ್ಲ ಮಾಡ್ಬೇಕಾಗಿತ್ತು ಮತ್ತು ಏನು ನೀವು ಮಾಡ್ತಾ ಇಲ್ಲ ಅನ್ನೋ ಸಂಬಂಧಪಟ್ಟಂತೆ ಕೂಡ ಕ್ಲಾಸ್ ಅನ್ನು ತೆಗೆದುಕೊಂಡಿರುವಂತದ್ದು. ಅದ್ರಲ್ಲಿ ಬಸವರಾಜ ಬೊಮ್ಮಾಯಿ ಕೂಡ ಪಾಲ್ಗೊಂಡಿದ್ದಾರೆ, ಬ್ರಿಜೇಶ್ ಚೌಟ, ಜನಾರ್ದನ್ ರೆಡ್ಡಿ, ರವಿಕುಮಾರ್, ಈ ರೀತಿ ಭರತ್ ಶೆಟ್ಟಿ, ಈ ರೀತಿ ಇಡೀ ರಾಜ್ಯದಲ್ಲಿರುವಂತಹ ಪ್ರಮುಖ ಆಯ್ದ ಪ್ರಮುಖ ಬಿಜೆಪಿ ನಾಯಕರುಗಳು ಮತ್ತು ಮುಖಂಡರುಗಳ ಸಭೆ. ಸಭೆಯಲ್ಲಿ ಒಂದಷ್ಟು ಕುತೂಹಲ ಯಾಕೆ ಇರುವಂತದ್ದು ವೀಕ್ಷಕರೇ ಅಂತಂದ್ರೆ, ಈಗ ನವೆಂಬರ್ ತಿಂಗಳು ಕ್ರಾಂತಿ, ಕಾಂಗ್ರೆಸ್ನಲ್ಲಿ ಒಂದಷ್ಟು ಬದಲಾವಣೆಗಳು ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಕೇವಲ ರಾಜಕೀಯವಾಗಿ ಮಾತ್ರ ರಾಜ್ಯ ಬಿಜೆಪಿ ನಾಯಕರು ಆರೋಪಗಳು ಪ್ರತ್ಯಾರೋಪಗಳನ್ನ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ, ಆಡಳಿತಾರೂಢ ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ ಮತ್ತು ಪಕ್ಷಕ್ಕೆ ಬಿಸಿ ಮುಟ್ಟಿಸುವಂತಹ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ, ರಾಜ್ಯ ಕಾಂಗ್ರೆಸ್ನ ನಾಯಕರನ್ನ, ಆಡಳಿತ ಪಕ್ಷದ ನಾಯಕರನ್ನ ಮತ್ತು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಹಲವಾರು ಸಂಗತಿಗಳು, ಹಲವಾರು ಘಟನೆಗಳು ಏನು ಇರುವಂತದ್ದು. ಅದನ್ನ ಪ್ರತಿಪಕ್ಷವಾಗಿ ಬಿಜೆಪಿ ಸರಿಯಾಗಿ ಬಳಸ್ಕೊಂಡಿಲ್ಲ, ಸರಿಯಾಗಿ ಎಫೆಕ್ಟಿವ್ ಆಗಿ ಬಳಸ್ಕೊಂಡಿಲ್ಲ, ಪರಿಣಾಮಕಾರಿಯಾಗಿ ಇದನ್ನ ಬಳಸ್ಕೊಂಡಿಲ್ಲ ಅನ್ನುವಂತಹ ಅಸಮಾಧಾನ ಆರ್ ಎಸ್ ಎಸ್ ನ ನಾಯಕರಲ್ಲಿರುವಂತದ್ದು. ಈ ನಿಟ್ಟಿನಲ್ಲಿ ಚಿಂತನಾ ವರ್ಗದ ಸಭೆಯಲ್ಲಿ ರಾಜ್ಯ ಬಿಜೆಪಿ ನಾಯಕರಿಗೆ ಆರ್ ಎಸ್ ಎಸ್ ನ ಪ್ರಮುಖ ನಾಯಕರುಗಳು ಕ್ಲಾಸ್ ಅನ್ನು ತೆಗೆದುಕೊಂಡಿರುವಂತದ್ದು. ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದೀರಿ ನೀವು, ಮತ್ತು ಸಾಕಷ್ಟು ಪ್ರಕರಣಗಳಿದ್ರು, ರಾಜ್ಯ ಸರ್ಕಾರದ ವಿರುದ್ಧ ಸಾಕಷ್ಟು ಪ್ರಕರಣಗಳಿದ್ರು ಕೂಡ ಅದನ್ನ ಸಮರ್ಪಕವಾಗಿ ನೀವು ಕೈಗೆತ್ಕೊಂಡಿಲ್ಲ, ಸಮರ್ಪಕವಾಗಿ ಹೋರಾಟ ಮಾಡಿಲ್ಲ. ಅಲ್ಲೊಂದಿಲ್ಲೊಂದು ಪ್ರತಿಭಟನೆ, ಅಲ್ಲೊಂದಿಲ್ಲೊಂದು ಹೇಳಿಕೆ ಕೊಟ್ರೆ ಅದು ಸಾಕಾಗೋದಿಲ್ಲ ಅಂತ. ಈ ಹಿನ್ನೆಲೆಯಲ್ಲಿ ಪರಿಣಾಮಕಾರಿಯಾಗಿ ಹೇಗೆಲ್ಲ ಕೆಲಸ ಮಾಡ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಆ ಏನು ಚಿಂತನ ವರ್ಗದ ಸಭೆಯಲ್ಲಿ ಮಾಹಿತಿಗಳನ್ನ ಕೊಡ್ತಾ ಇರುವಂತದ್ದು, ಕ್ಲಾಸ್ ಅನ್ನು ಕ್ಲಾಸ್ ಅನ್ನ ತೆಗೆದುಕೊಂಡಿರುವಂತದ್ದು, ತಾರಾಟಗೆ ತೆಗೆದುಕೊಂಡಿರುವಂತದ್ದು. ಜೊತೆಗೆ ಸರ್ಕಾರದ ವಿರುದ್ಧ ಈಗ ಆಗಿದ್ದು ಆಗಿ ಹೋಗಿರುವಂತದ್ದು, ಈಗ ಇನ್ನು ಮುಂದೆ ಹೇಗೆ ಕೆಲಸ ನಿರ್ವಹಿಸಬೇಕು, ಸರ್ಕಾರದ ವಿರುದ್ಧ ಹೇಗೆ ನೆರೆಟಿವ್ ಸೆಟ್ ಮಾಡಬೇಕು ಮತ್ತು ಸರ್ಕಾರ ಯಾಕಂದ್ರೆ ಜನಾಭಿಪ್ರಾಯ ಯಾವ ರೀತಿ ಮೂಡಿಸ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಈಗ ಸಂಘ ಅಖಾಡಕ್ಕೆ ಇಳಿದಿರುವಂತ ಹಿನ್ನೆಲೆಯಲ್ಲಿ ರಾಜ್ಯ ಬಿಜೆಪಿ, ಪ್ರತಿಪಕ್ಷ ರಾಜ್ಯ ಬಿಜೆಪಿ ಫೈಲ್ಯೂರ್ ಆಗಿದೆಯಾ, ಪ್ರತಿಪಕ್ಷವಾಗಿ ಫೈಲ್ಯೂರ್ ಆಗಿದೆಯಾ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದ್ರ ನಿಟ್ಟಿನಲ್ಲಿ, ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ಮೂಡಿಸೋ ನಿಟ್ಟಿನಲ್ಲಿ, ಸರ್ಕಾರದ ವಿರುದ್ಧ ನೆರೆಟಿವ್ ಸೆಟ್ ಮಾಡುವ ನಿಟ್ಟಿನಲ್ಲಿ ರಾಜ್ಯ ಬಿಜೆಪಿ, ಪ್ರತಿಪಕ್ಷ ಬಿಜೆಪಿ ಫೈಲ್ಯೂರ್ ಆಗಿದೆಯಾ ಅನ್ನುವಂತಹ ಚರ್ಚೆಗಳು ಈಗ ಬಿಜೆಪಿ ಪಕ್ಷದಲ್ಲಿ ಕೂಡ ಚರ್ಚೆ ಆರಂಭ ಆಗಿರುವಂತದ್ದು, ಚರ್ಚೆ ಏನು ಈ ರೀತಿಯ ಚರ್ಚೆಗಳು ಶುರುವಾಗಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಈಗ ಆರ್ ಎಸ್ ಎಸ್ ಅಖಾಡಕ್ಕೆ ಧುಮುಕಿರುವಂತದ್ದು, ಪ್ರತಿ ಬಿಜೆಪಿ ನಾಯಕರಿಂದ ಏನೆಲ್ಲ ಮಾಡಬೇಕು, ಏನೆಲ್ಲ ಯಾವ ರೀತಿ ಹೋರಾಟ ಮಾಡಬೇಕು ಸರ್ಕಾರದ ವಿರುದ್ಧ, ಮತ್ತು ಸರ್ ಈಗ ಒಂದು ರಾಜಕೀಯವಾಗಿ ಒಂದಷ್ಟು ಸನ್ನಿವೇಶಗಳು ಎದುರಾಗಿರುವಂತದ್ದು, ಕಾಂಗ್ರೆಸ್ನಲ್ಲಿ ಬದಲಾವಣೆ ಮತ್ತೊಂದೆಲ್ಲ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ಹೇಗೆ ನೀವು ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ಮೂಡಿಸ್ಬೇಕು ಅನ್ನೋ ಸಂಬಂಧಪಟ್ಟಂತೆ ರಾಜ್ಯ ಬಿಜೆಪಿ ನಾಯಕರಿಗೆ ಪಾಠವನ್ನ ಹೇಳ್ಕೊಡ್ತಾ ಇರುವಂತದ್ದು. ವೀಕ್ಷಕರು, ಒಂದು ರಾಜ್ಯ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿರುವಂತದ್ದು. ಎರಡೂವರೆ ವರ್ಷದಲ್ಲಿ ಪ್ರಮುಖ ಪ್ರತಿಪಕ್ಷ ಬಿಜೆಪಿಗೆ ಎಷ್ಟರ ಎಷ್ಟು ಬೇಕು ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ, ಅದಕ್ಕಿಂತ ನಿರೀಕ್ಷೆಕ್ಕಿಂತ ಜಾಸ್ತಿ ಸಂಗತಿಗಳು ಇರುವಂತದ್ದು. ಪರಿಣಾಮಕಾರಿಯಾಗಿ ಎಫೆಕ್ಟಿವ್ ಆಗಿ ಹೋರಾಟ ಮಾಡಿಲ್ಲ ಅನ್ನುವಂಥದ್ದು. ಯಾಕಂದ್ರೆ ಒಂದು ಪ್ರತಿನಿತ್ಯ ರಾಜ್ಯ ಬಿಜೆಪಿ ನಾಯಕರು ಏನು ಸರ್ಕಾರದ ವಿರುದ್ಧ ಏನು ಕ್ರಾಂತಿ, ನವೆಂಬರ್ ಕ್ರಾಂತಿ ಸಂಬಂಧಪಟ್ಟಂತೆ ಅಲ್ಲೊಂದು ಇಲ್ಲೊಂದು ಹೇಳಿಕೆ ಕೊಡುವಂಥದ್ದು, ಆರೋಪ ಮಾಡುವಂಥದ್ದು, ಪತ್ರಿಕಾಗೋಷ್ಠಿ ನಡೆಸುವಂಥದ್ದು, ಇವೆಲ್ಲವೂ ಕೂಡ ಇರುವಂಥದ್ದು. ಆದ್ರೆ ಇದು ಅಲ್ಲ ನಿಜವಾದ ಪ್ರತಿಪಕ್ಷವಾಗಿ ಬಿಜೆಪಿ ಹೋರಾಟ ಮಾಡುವಂಥದ್ದು. ಹೋರಾಟ ಮಾಡುವಂತ ರೀತಿನೇ ಬೇರೆ ಇದೆ, ಜನಾಭಿಪ್ರಾಯ ಮೂಡಿಸುವಂತ ರೀತಿನೇ ಬೇರೆ ಇದೆ. ಇವೆಲ್ಲವೂ ಕೂಡ ಆರ್ ಎಸ್ ಎಸ್ಗೆ ರಾಜ್ಯ ಬಿಜೆಪಿ ನಾಯಕರ ಒಂದಷ್ಟು ನಡವಳಿಕೆ ನಡವಳಿಕೆಗಳು ಅಸಮಾಧಾನಕ್ಕೆ ಉಂಟಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಸಂಬಂಧಪಟ್ಟಂತೆ ಇಂದು ಸಭೆಯಲ್ಲಿ ಮಹತ್ವದ ಸೂಚನೆಗಳು, ಮಹತ್ವದ ನಿರ್ಧಾರಗಳು ಆಗಲಿದೆ. ಸರ್ಕಾರದ ವಿರುದ್ಧ ನೆರೆಟಿವ್ ಸೆಟ್ ಮಾಡುವ ನಿಟ್ಟಿನಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಸಭೆಯಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಸಭೆಯ ಬಳಿಕ ಮಹತ್ವದ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂತ ರಾಜ್ಯ ಬಿಜೆಪಿ, ಪ್ರತಿಪಕ್ಷ ಬಿಜೆಪಿ ಮಹತ್ವದ ತೀರ್ಮಾನಗಳನ್ನು ಸರ್ಕಾರದ ವಿರುದ್ಧ ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ವೀಕ್ಷಕರೇ, ಸಭೆ ಇನ್ನೂ ಕೂಡ ನಡೀತಾ ಇರುವಂತದ್ದು. ಸಭೆಯ ಬಳಿಕ ಸ್ಪಷ್ಟವಾಗಿ ಏನೆಲ್ಲ ತೀರ್ಮಾನ ಕೈಗೊಳ್ಳಲಾಗಿದೆ ಅನ್ನೋ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟ ಮಾಹಿತಿ, ಸ್ಪಷ್ಟ ಚಿತ್ರಣ ಹೊರಬೀಳಲಿದೆ ವೀಕ್ಷಕರೇ.